ಕರುಣದಿಂದ ಆಪನಿತು ಪೇಳುವೆ. ಪರಮ ಭಗವದ್ಭಕ್ತರು ಇದನ ಆದರದಿ ಕೇಳುವುದು. ಪ್ರೇರಕ ಪ್ರೇರ್ಯರೊಳು ಪ್ರೇರ್ಯ ಪ್ರೇರಕನು ತಾನಾಗಿ ಹರಿ ನಿರ್ವೈರದಿಂದ ಪ್ರವರ್ತಿಸುವ ತನ್ನಾಮ ರೂಪದಲ್ಲಿ ತೋರಿಕೊಳ್ಳದೆ ಸರ್ವರೊಳು ಭಾಗೀರಥಿ ಜನಕನು ಸಕಲ ವ್ಯಾಪಾರಗಳ ತಾ ಮಾಡಿ ಮಾಡಿಸಿ ನೋಡಿ ನಗುತಿಪ್ಪ. ಹ್ಮ್. ಇನ್ನೊಂದು ರೀತಿಯ ಧ್ಯಾನಪ್ರಕ್ರಿಯೆ. ಪ್ರೇರಕ ಪ್ರೇರ್ಯರುಳು ಪ್ರೇರ್ಯ ಪ್ರೇರಕನು ತಾನಾಗಿ ಅಂತ. ಒಬ್ಬ ಪ್ರೇರಕ ಮಾಡು ಅಂತ ಹೇಳುವವ, ಮತ್ತೊಬ್ಬ ಆಯಿತು ಅಂತ ಹೇಳುವವ. ಹೊರತು ಮಾಡು ಅಂತ ಹೇಳಿದಾಗ ನಾನ್ಯಾಕೆ ಮಾಡಬೇಕು ಅಂತ ಉದ್ಧಟತನ ಪ್ರದರ್ಶನ ಮಾಡುವವ ಅಲ್ಲ. ಆವತ್ತು ದೈತ್ಯ ಸ್ವರೂಪ ಅಂತಂದು ಬಿಟ್ಟರು. ಅದಕ್ಕೆ ಪ್ರೇರಕ ಮಾಡಿಸುವವ, ಅವನಿಗೆ ಪ್ರೇರಕ ಅಂತ ಹೆಸರು. ಯಾರಿಗೆ ಹೇಳ್ತಾನೆ ಮಾಡು ಅಂತೇಳಿ ಅವನು ಪ್ರೇರ್ಯನಾದ. ಇವರೊಳಗೆ ಭಗವಂತ ಹೇಗೆ ಇದ್ದಾನೆ ಅಂತ ಪ್ರಶ್ನೆ. ಈಗ ಇವನಿಗೆ ಪ್ರೇರಕ ಅಂತ ಹೆಸರು ಬರಬೇಕು ಅಂತಾದರೆ ಒಳಗಿನಿಂದ ಭಗವಂತ ಇರಲೇಬೇಕು. ಇವ ಅವನತ್ರ ಮಾಡು ನೀನು ಅಂತ ಹೇಳಬೇಕು ಅಂತಾದರೆ ಇವನೊಳಗೆ ಭಗವಂತ ಇದ್ದು ಇವನಿಂದ ಅದನ್ನು ಹೇಳಿಸಬೇಕು, ಈ ಜೀವನಿಂದ ಹೇಳಿಸಬೇಕು. ಹೊರಗಿನಿಂದ ನೋಡುವಾಗ ನಾನು ಪ್ರೇರಕ ಅಂತ ಕಾಣ, ನಾನು ಮಾಡಿಸುವವ ಅಂತ ಕಾಣುತ್ತದೆ. ಆದರೆ ನಿಜವಾಗಿ ವಿಮರ್ಶೆ ಮಾಡಿದರೆ ಒಳಗಿನಿಂದ ಭಗವಂತ ಇದ್ದು ನನ್ನಿಂದ ಹೇಳಿಸಿದ್ದು, ಅವನಿಗೆ ಹೇಳು ಅಂತ ನನ್ನಿಂದ ಹೇಳಿಸಿದ್ದು. ಸರಿ, ಹಾಗಾದರೆ ಪ್ರೇರಕನಾದ ನನ್ನ ಒಳಗೆ ಭಗವಂತನು ಹೇಗಿರಬೇಕು? ಪ್ರೇರಕನಾಗಿಯೇ ಇರಬೇಕು. ಪ್ರೇರಕ ಅಂತ ನನಗೆ ಹೆಸರು ಬಂತು ಅಂತಂದರೆ ನನ್ನೊಳಗಿರತಕ್ಕಂಥ ಭಗವ ಒಳಗಿರತಕ್ಕಂಥದ್ದಕ್ಕೆ ತೆಂಗಿನಕಾಯಿ ಅಂತ ಹೆಸರಿದ್ದದ್ರಿಂದ ಗೆರಟೆಗೆ ಸಿಪ್ಪೆಗೆ ತೆಂಗಿನಕಾಯಿ ಅಂತ ಹೆಸರು ಬಂದದ್ದು. ಅದು ಮುಖ್ಯವಾದ ಹೆಸರು ತೆಂಗಿನಕಾಯಿ ಒಳಗಿರತಕ್ಕಂಥ ತಿರುಳಿಗೆ. ಅದೇ ರೀತಿಯಲ್ಲಿ ಅವ ಭಗವಂತ ನನ್ನಲ್ಲಿ ಇದ್ದು ಅವನಿಗೆ ಹೇಳು ಅಂತ ಹೇಳಿಸಿದ್ದಕ್ಕೆ ನಾನು ಪ್ರೇರಕನಾದೆ, ನನಗೆ ಪ್ರೇರಕ ಅಂತ ಹೆಸರು ಬಂತು. ಆದರೆ ಯಾವಾಗ ಪ್ರೇರಕ ಅಂತ ಹೆಸರು ಬಂದದ್ದು? ಅವನು ಒಳಗಿನಿಂದ ಪ್ರೇರಕನಾಗಿ ಇದ್ದದ್ದಕ್ಕೆ ನನಗೆ ಪ್ರೇರಕ ಅಂತ ಹೆಸರು ಬಂದದ್ದು. ಸರಿ, ಯಾರು ಯಾರಿಗೆ ಹೇಳಿದ್ದೇನೋ ಅವನನ್ನು ಪ್ರೇರ್ಯ ಅಂತ ಕರೀತಾರೆ. ಅವ ಕೇಳಿಸಿಕೊಳ್ಳುವುದು ನಾವು ಹೇಳಿದ್ದನ್ನು. ನಾವು ಏನು ಹೇಳ್ತೇವೆ ಹಾಗೆ ಮಾಡುವುದವ.
ಹಾಗೆ ಮಾಡುವುದು. ಅವನನ್ನು ಏನು ಅಂತ ಕರೆದ್ರು? ಪ್ರೇರ್ಯ ಅಂತ ಕರೆದ್ರು. ಸರಿ, ಅವನಿಗಾದರೂ ನಾನು ಮಾಡಬೇಕು ಅಂತ ಅವನಿಗೆ ತೋರಿತು. ಯಾಕೆ? ಒಳಗೆ ಭಗವಂತ ಇದ್ದು ನೋಡು, ಅವರು ಹೇಳ್ತಾ ಇದ್ದಾರೆ, ಒಳ್ಳೆಯದಕ್ಕೆ ಹೇಳ್ತಾ ಇರುವುದು, ಆದ್ದರಿಂದ ನೀನು ಮಾಡು ಅಂತ ಭಗವಂತ ಅವರಿಗೆ ಪ್ರೇರಣೆ ಮಾಡ್ತಾನೆ. ಅದು ಜೀವಯೋಗ್ಯತೆ ಚೆನ್ನಾಗಿದ್ದರೆ. ಜೀವಯೋಗ್ಯತೆ ಚೆನ್ನಾಗಿಲ್ಲ ಅಂದರೆ ನಾನು ಯಾಕೆ ಮಾಡಬೇಕು ಅಂತ ತೋರುತ್ತೆ. ಅದು ದೈತ್ಯರು ಅಂತ ಅರ್ಥ. ದೈತ್ಯರ ಇದ್ದರೆ ಅಲ್ಲಿ ಭಗವಂತ ಆ ತಂಟೆಗೆ ಬರೋಲ್ಲ. ನೀನು ದೈತ್ಯ ಇದ್ದು ಹೇಗೆ ಬೇಕಾದರೂ ಮಾಡಿಕೊ ಅಂತ ಹೇಳಿ. ಹಾಗಾದರೆ ಅವನು ಪ್ರೇರ್ಯ ಅಲ್ವೋ? ಇವ ಹೇಳಿದ್ದ ನಾವು ಕೇಳಿಸ್ಕೊಡ್ಬೇಕಲ್ವ? ಒಂದಾ ತನಗೆ ಗೊತ್ತಿರಬೇಕು, ಹೀಗೆ ಮಾಡಬೇಕು, ನಾನು ಹೀಗೆ ಮಾಡಬಾರ್ದು ಅಂತ ತನಗೆ ಗೊತ್ತಿರಬೇಕು. ಗೊತ್ತಿಲ್ಲ, ಇನ್ನೊಬ್ಬರು ಹೇಳಿದ್ದನ್ನು ಕೇಳಬೇಕು. ಆ ಕೇಳುವಷ್ಟು ಸೌಜನ್ಯ ಬರುವುದು ಯಾವಾಗ ಅಂತಂದರೆ ಒಳಗಿಂದ ಭಗವಂತ ಆ ರೂಪದಲ್ಲಿ ನಾ ಇವ ಹೇಳಿದ್ದನ್ನು ಕೇಳಿಸ್ಕೊಳ್ಬೇಕು ಎನ್ನುವ ರೂಪದಿಂದ ಭಗವಂತ ಅಲ್ಲಿದ್ದ ಅಂತಂದರೆ ಅವಾಗ ಹೇಳಿದ್ದನ್ನು ಕೇಳಿಸ್ಕೊಳ್ಳೋಣ, ಹಾಗೆ ಮಾಡೋಣ, ನನಗಂತೂ ಗೊತ್ತಿಲ್ಲ, ಅವರು ಹೇಳಿದ್ದನ್ನಾದರೂ ಕೇಳಿಸ್ಕೊಂಡು ಮಾಡೋಣ ಅಂತ. ಹಾಗಾದರೆ ಹೇಗೆ ಪ್ರೇರಕನ ಒಳಗೆ ಭಗವಂತ ಪ್ರೇರಕ ರೂಪದಿಂದ, ಪ್ರೇರ್ಯನ ಒಳಗೆ ಭಗವಂತ ಪ್ರೇರ್ಯ ರೂಪದಿಂದ ಅಲ್ವೋ? ಏನುಂಟು? ಪ್ರೇರಕ ಪ್ರೇರಿಯರೊಳು ಹೇಗಿರಬೇಕು? ಪ್ರೇರಕ ಪ್ರೇರಿಯ ಎಂಬ ರೂಪದಿಂದ ಅಲ್ವಾ ಇರಬೇಕಲ್ವ ಕ್ರಮ. ಇಲ್ಲಿ ಏನು ಹೇಳಿದ್ದಾರೆ ದಾಸರು? ಪ್ರೇರ್ಯ ಪ್ರೇರಕ ಅಂತ ತಿರುಗಿಸಿದ್ದಾರೆ. ಪ್ರೇರಕನೋಳು ಪ್ರೇರಿಯ, ಪ್ರೇರಿಯನೋಳು ಪ್ರೇರಕ ಅಂತ ತಿರುಗಿಸಿದ್ದಾರೆ ದಾಸರು. ಯಾಕೆ ಹೀಗೆ ಮಾಡಿದ್ರು? ತಪ್ಪಲ್ವೋ ಇದು? ಪ್ರೇರಕ ಅಂತ ಹೆಸರು ಬರಬೇಕಾದ್ರೆ ಒಳಗಿನ ದೇವರು ಪ್ರೇರಕ ರೂಪದಲ್ಲಿ ಇರಬೇಕಲ್ಲ, ಪ್ರೇರ್ಯನಲ್ಲಿ ಅಲ್ವೋ ಪ್ರೇರ್ಯ ರೂಪದಿಂದಿರುವುದು. ಮತ್ತೆ ದಾಸರು ಹೇಳುವಾಗ ಪ್ರೇರಕ ಪ್ರೇರಣಳು ಪ್ರೇರ್ಯ ಪ್ರೇರಕನಾಗಿ ಇದ್ದಾನೆ ಅಂತಂದರೆ ಏನರ್ಥ ಅಂತಂದರೆ ಅದು ಹೀಗೆ, ಇವ ಯಾವಾಗಲೂ ಪ್ರೇರಕನೇ ಆಗಿ ಇರುವುದಲ್ಲ, ಮತ್ತೆ ಇವನೂ ಕೂಡ ಒಂದು ಸಂದರ್ಭದಲ್ಲಿ ಪ್ರೇರ್ಯನಾಗುತ್ತಾನೆ. ಇವ ಹೋಗಿ ಹೇಳಿದ, ಅಲ್ಲಿ ಹೋಗಿ ಹೇಳಿದ, ಹೇಗೆ ಮಾಡಬೇಕು ನೀನು, ಹೀಗೆ ಮಾಡಬಾರ್ದು, ಹೀಗೆ ಮಾಡಬೇಕು ಅಂತಂದ. ಹೀಗೆ ಮಾಡಬೇಕು ಅಂತಂದಾಗ ಇವ ಪ್ರೇರಕನಾದ. ಅವನಿಗೆ ಅವನ ಮೇಲಿನವರು ಹೇಳಿದ್ದಾರೆ, ಹೋಗಿ ಹೇಳು ಅಲ್ಲಿ, ಹೀಗೆ ಮಾಡಲಿಕ್ಕೆ ಹೇಳು. ಹೀಗೆ ಮಾಡಲಿಕ್ಕೆ ನೀನು ಹೇಳಿದಾಗ ಅದು ಯಾರು ಹೇಳಿದ್ದು ಅಂತ ಅಧಿಕ ಪ್ರಸಂಗ ಮಾಡಬೇಡ, ಯಾರು ಹೇಳಿದಾರೋ ಅವರ ಪರಿಚಯ ಇಲ್ಲದಂತೆ ಮಾಡಬೇಡ. ನಿನಗೆ ನಿನ್ನ ಮೇಲಧಿಕಾರಿಗಳು ಹೇಳ್ತಾರೆ, ಆ ಶಾಲೆಗೆ ಹೋಗಿ ನೀನು ಇಷ್ಟು ಮಾಡಿಕೊಂಡು ಬಾ ಅಂತ ನಿನಗೆ ನಿನ್ನ ಮೇಲಧಿಕಾರಿಗಳು ಹೇಳ್ತಾರೆ. ಆವಾಗ ನಿನ್ನಕ್ಕಿಂತ ಕೆಳಗಿನವರಿಗೆ ಪ್ರೇರಕನಾದ ನೀನು ನಿನ್ನಕ್ಕಿಂತ ಮೇಲಿನವರಿಗೆ ಪ್ರೇರ್ಯನಾದಿ.
ಹಾಗಾದರೆ ಭಗವಂತ ಒಬ್ಬನಲ್ಲೇ ಪ್ರೇರಕ ರೂಪದಿಂದಲೂ ಇದ್ದಾನೆ, ಪ್ರೇರ್ಯ ರೂಪದಿಂದಲೂ ಇದ್ದಾನೆ ಅಂತ ತಿಳಿಸೋಕ್ಕೆ ಆಚೆ ಈಚೆ ಮಾಡಿ ಹೇಳಿದರು. ಇಲ್ಲದ್ರೆ ಏನಾಗುತ್ತೆ, ನಾನು ಯಾವಾಗಲೂ ಪ್ರೇರಕ ಅಂತ ಇವನಿಗೆ ತಲೆಗೆ ಬಂದು ಬಿಟ್ಟರೆ ಅದಕ್ಕೆ ಒಂದು ಪ್ರೇರ್ಯ ಪ್ರೇರಕ ಅಂತ ತಿರುಗಿಸಿದರು. ನಿನ್ನನ್ನು ಕೇಳುವವರು ಇನ್ನೊಬ್ಬರಿದ್ದಾರೆ, ನೀನು ಹೋಗಿ, ನೀನು ಮಾಧ್ಯಮ ಅಷ್ಟೇ, ನೀನು ಹೋಗಿ ಅಲ್ಲಿ ಕೆಲಸ ಮಾಡಿಸುವುದು. ಕೆಲಸ ಮಾಡಿಸುವಾಗ ಯಾರು ಹೇಳಿದ್ರು ಅಂತ ಕೇಳ್ತಾರೆ ಕೆಲವರು, ಮೇಲಿನ ಅಧಿಕಾರಿಗಳು ಹೇಳಿದರು ಅಂತ ಹೇಳುವುದು. ಅದು ವಿಚ್ಚ ಸ್ವಾಮೀಜಿ ಆಗಲಿ, ಕುಚ್ಚ ಸ್ವಾಮೀಜಿ ಆಗಲಿ, ಯಾರು ಯಾರೇ ಆಗಲಿ, ಮೇಲಿನವರು ಹೇಳಿದ್ದಾರೆ, ಅದನ್ನು ಜಾರಿ ಮಾಡೋದು ನನ್ನ ಕೆಲಸ. ಅದಕ್ಕೆ ಪ್ರೇರಕ ಪ್ರೇರ್ಯರುಳು ಪ್ರೇರ್ಯ ಪ್ರೇರಕ. ಇಲ್ಲ ಕೆಲವರಿಗೆ ಹಾಗುಂಟು, ಸ್ವಾಮಿಗಳು ಹೇಳಿದ್ದಾರೆ ಹೀಗೆ ಮಾಡು ಅಂತ. ನಮ್ಮ ಮಠದಲ್ಲಿ ಒಮ್ಮೊಮ್ಮೆ ನಾವು ಸಿಬ್ಬಂದಿಗಳಿಗೆ ನಾವೇ ನೇರವಾಗಿ ಹೇಳಲಿಕ್ಕಾಗೋದಿಲ್ಲ. ಆವಾಗ ಯಾರಿಗೂ ಒಬ್ಬನಿಗೆ ಹೋಗಿ ಹೇಳೋವನಿಗೆ ಮಾಡಲಿಕ್ಕೆ ಹೇಳು, ಏರು ಪಂಪಣಾಯಿ ಅಂತಾನೆ, ಸ್ವಾಮಿಗಳು ಪಂಡೇರು ಓ ಸ್ವಾಮಿಗಳು ಅಂತಾನೆ ಕೇಳ್ತಾನೆ. ಆಗ ಕೆಲವು ಹುಚ್ಚರು ಇದ್ದಾರೆ ಕೆಲವರು, ಅದಕ್ಕಂದ್ರು. ಅದಕ್ಕೆ ತಟ್ಟನೆ ಜಗನ್ನಾಥದಾಸರು ತಿರುಗಿ ಹೇಳಿಬಿಟ್ರು, ಪ್ರೇರಕ ಪ್ರೇರಣಳು ಪ್ರೇರ್ಯ ಪ್ರೇರಕನಾಗಿ ಭಗವಂತ. ಅಂದರೆ ಏನಾಯಿತು ಅಂತಂದರೆ ಭಗವಂತ ಪ್ರೇರಕನೇ, ತೃಣಾಂತ ಜೀವ ಪ್ರೇರ್ಯನೇ, ಮಧ್ಯದಲ್ಲಿದ್ದವರು ಪ್ರೇರಕರು ಪ್ರೇರ್ಯರು ಅಂತ ತಿಳಿಸ್ಲಿಕ್ಕೆ
ಮಧ್ಯದಲ್ಲಿರುವವರಲ್ಲಿ ಒಬ್ಬೊಬ್ಬರಲ್ಲಿ ಎರಡೆರಡು ರೂಪದಿಂದ ಇರ್ತದೆ.
ಭಗವಂತ ಇದ್ದಾನೆ. ಇನ್ನೊಬ್ಬನಿಗೆ ತಾನು ಹೇಳುವಾಗ ಪ್ರೇರಕ ರೂಪದಲ್ಲಿ ಇದ್ದಾನೆ, ತನಗೆ ಮೇಲ್ನವ ಹೇಳುವ ಇವನಲ್ಲಿ ಪ್ರೇರ್ಯ ರೂಪದಿಂದ ಇದ್ದಾನೆ ಅಂತ ಅದನ್ನು ತಿಳಿಸ್ಲಿಕ್ಕೆ ತಿರುಗಿಸಿದರು. ಪ್ರೇರಕ ಪ್ರೇರ್ಯನಳು ಪ್ರೇರ್ಯ ಪ್ರೇರಕನಾಗಿ ಅಂತಂದರು. ಪ್ರೇರಕ ಪ್ರೇರಿ, ಇದು ಏನು ಧ್ಯಾನಪ್ರಕ್ರಿಯೆ ಅಂತ. ಹೀಗೆ ತಿಳ್ಕೊಳ್ಳುವುದೇ ಒಂದು ಧ್ಯಾನ ಅಂತ.
ಉದ್ಧಟತನ ತೋರಿಸುವವರಿಗೆ ಭಗವಂತ ಅಲ್ಲಿ ಪ್ರೇರ್ಯ ಪ್ರೇರಕನಾಗಿ ಅಲ್ಲಿ ಕೂಡ ಇರ್ತಾನಲ್ವ.
ಹ್ಞೂ ಹೌದು.
ಈಗ ನಾನು ಹೇಳಿದೆ ಒಬ್ಬನಿಗೆ,
ಅಲ್ಲಿ ಆವಾಗ ನೀನು ಒಬ್ಬನಿಗೆ ಹೇಳುವಾಗ ಅವ ಮಾಡಿಲ್ಲ ಅಲ್ವಾ, ಅಲ್ಲಿ ಪ್ರೇರ್ಯ ರೂಪದಿಂದ ಭಗವಂತ ಇಲ್ಲ,
ಹ್ಮ್
ಪ್ರೇರ ರೂಪದಿಂದ ಬಂದಿಲ್ಲ. ಯಾಕೆ? ಅವನಲ್ಲಿದ್ದಂಥ ಪಾಪವನ್ನು ಪ್ರಕಟ ಮಾಡುವುದಕ್ಕೋಸ್ಕರ ದೇವರು ಅಲ್ಲಿ ಆ ರೂಪದಲ್ಲಿ ನಿಲ್ಲಲ್ಲ. ಸಾಮಾನ್ಯವಾಗಿ ದುಷ್ಟ ಸ್ವಭಾವ ಇತ್ತು ಅಂತಂದರೆ ಅಲ್ಲಿ ಭಗವಂತ ಪ್ರೇರ್ಯ ರೂಪದಿಂದ ಇರಲ್ಲ.
ದಾಸರು ಒಂದು ಕಡೆ ಮುಗ್ಧಾಭೋಗದಲ್ಲಿ ಇದು ತತ್ವಾಭಿಮಾನಿ ದೇವತೆಗಳ ಅಂತ ಹೇಳುವಾಗ ದೈತ್ಯರಿಗೆ ಸದಾ ನಿನ್ನ ಪ್ರೇರಣೆ ಉಂಟು ಅಂತ ಹೇಳ್ತಾರೆ.
ಹ್ಞೂ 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 ಸರಿ
ದೈತ್ಯರಿಗೆ ಪ್ರೇರಣೆ ಉಂಟು ಅಂತಂದ್ರೆ ಅವರು ಪ್ರೇರ್ಯ ಅಂತ ಆದ್ರೆ ಹಾಗೆ ಆಗ್ತದೆ ಸ್ವಾಮಿ. ದೈತ್ಯರು ಕೂಡ ದೈತ್ಯ ಉದ್ಧಟ ಸ್ವಭಾವದವರು ಕೂಡ.
ಸರಿ, ಹೌದು. ಭಗವಂತ ಪ್ರೇರಣೆ ಮಾಡುವಾಗ ಏನು ಅಂತ ಕೆಟ್ಟ ಕೆಲಸದಲ್ಲಿ ಕೆಟ್ಟ ಕೆಲಸದಲ್ಲಿ ಭಗವಂತ ಅವರ ಒಳಗಿದ್ದುಕೊಂಡು ಅವರಿಗೆ ಪ್ರೇರಣೆ ಮಾಡಿದ, ಇದು ಮಾಡು ಅಂತ ಮಾಡಿದ. ಹೋಗೋ ಪಾಂಡವರಿಗೆ ರಾಜ್ಯ ಕೊಡುವುದಿಲ್ಲ ಅಂತ ಹೇಳೋ ಅಂತಂದ, ಆಯಿತು ಅಂತ ಹೇಳಿ ಹೇಳಿಬಿಟ್ಟ ದುರ್ಯೋಧನ ಪ್ರೇರಣೆಯಾಗಿ ಬಿಟ್ಟ.
ವಿದುರ ಹೇಳ್ತಾ ಇದ್ದ ಸ್ವಾಮಿ, ಪಾಂಡವರಿಗೆ ರಾಜ್ಯ ಕೊಡು ಅಂತ. ಇವನು ಒಳ್ಳೆಯ ರೀತಿಯಲ್ಲಿ ಒಳಗೆ ಪ್ರೇರಕನಾಗಿ ಕೂತ.
ಯಾರು? ವಿದುರನ ಒಳಗೆ.
ವಿದುರನೊಳಗೆ, ಅಲ್ಲಿ ಧೃತರಾಷ್ಟ್ರನೊಳಗೆ ಪ್ರೇರಕನಾಗಿ ಕೂತ,
ಹಾಂ, ಆ ಸ ಧೃತರಾಷ್ಟ್ರನ ಒಳಗೆ. ಹಾಂ ಹಾಂ,
ಪ್ರೇರಕನಾಗಿ ಕೂತ. ಇವನು ಹೇಳಿದರೂ ಕೇಳಲಿಲ್ಲ, ಅವನು ಕೆಟ್ಟ ಕೆಲಸ ಮಾಡಿದ. ಆ ಕೆಟ್ಟ ಕೆಲಸಕ್ಕೂ ಪ್ರೇರಣೆ ಉಂಟೆ ಉಂಟಲ್ಲ.
ಆ ಒಂದೊಂದು ವಿಷಯಕ್ಕೆ ಒಂದೊಂದು ರೀತಿಯಾದ ಪ್ರೇರ್ಯತ್ವ. ವಿದುರ ಏನು ಹೇಳಿದ್ದು ಅದನ್ನು ಮಾಡಿದ್ನಾ, ಆವಾಗ ಪ್ರೇರೂಪದಲ್ಲಿ ಇಲ್ಲ.
ಇಲ್ಲ,
ಆ ಸಂದರ್ಭದಲ್ಲಿ ವಿದುರ ಹೇಳಿದ್ದನ್ನು ಮಾಡುವ ಹಂತದಲ್ಲಿ ಭಗವಂತ ಪ್ರೇರ್ಯ ರೂಪದಿಂದ ಅಲ್ಲಿಲ್ಲ, ಅವನಲ್ಲಿ ಇಲ್ಲ.
ಒಟ್ಟು ಪ್ರೇರ್ಯ ಆ ವಿಧದಲ್ಲಿ ಇದ್ದಾನೆ.
ಓ, ದೈತ್ಯರು ಪ್ರೇರ್ಯರೇ, ರಾಜ್ಯ ಕೊಡಬೇಡ ಪಾಂಡವರಿಗೆ ಅಂತ ಹೇಳಿಕೊಂಡು ಕೃಷ್ಣ ಒಳಗಿದ್ದುಕೊಂಡು ದುರ್ಯೋಧನಿಗೆ ಹೇಳಿದ. ದುರ್ಯೋಧನ ಹಾಗೆ ಮಾಡಿದ, ಪ್ರೇರ್ಯ. ಹೊರಗಿನಿಂದ ರಾಜ್ಯ ಕೊಡು ಅಂತಂದ, ಕೊಡೋ ಅಲ್ಲ ಅಂದ, ಪ್ರೇರ್ಯನಾಗಿ ಕೂತಿಲ್ಲ ಒಳಗೆ ಆವಾಗ.
ಆ ಕೆಲಸದ ಮಟ್ಟಿಗೆ ಪ್ರೇರಣೆ ಆಗಿಲ್ಲ ಅಷ್ಟೇ.
ಆ ಪ್ರತಿಯೊಂದರಲ್ಲಿಯೂ ಕೂಡ ಅಷ್ಟೇ. ಆ ಭಗವಂತ ಒಂದೇ ಪ್ರೇರಕ ರೂಪದಲ್ಲಿ ಇದ್ದುಕೊಂಡು ಇಡೀ ದಿವಸ ಬೇರೆ ಬೇರೆ ಕೆಲಸಗಳಿಗೆ ಪ್ರೇರಕನಾಗಿರುವುದಿಲ್ಲ. ಒಂದು ಕೆಲಸಕ್ಕೆ ಒಂದು ಪ್ರೇರಕ ರೂಪ, ಇನ್ನೊಂದು ಕೆಲಸಕ್ಕೆ ಇನ್ನೊಂದು ಪ್ರೇರಕ. ಕೆಲವರು ಅಂಥವರೇ ಇದ್ದಾರೆ. ಹಾಂ, ಎಂಥದ್ದು ಹೋಗೋ, ಹಾಂ ಅಲ್ಲಿಗೆ ಹೋಗೋ ಅಂತಂದರು, ಹೋದ ಅಷ್ಟೇ. ನೀವು ಹೋಗು ಅಂತ ಕಳಿಸಿದ್ಯಾಕೆ? ಹೋಗಿ ದೇವರ ದರ್ಶನ ಇದೆಲ್ಲ ಮಾಡಿಕೊಂಡು ಬಾ ಅಂತ ಅಲ್ಲಿ ಹೋದ ಅಷ್ಟೆ. ಆ ವಿಷಯದಲ್ಲಿ ಮಾತ್ರ ಪ್ರೇರಕ, ದೇವರ ದರ್ಶನ ಮಾಡಿದ ವಿಷಯದಲ್ಲಿ ಪ್ರೇರಕನಾಗಿ. ಹೌದು, ದೇವರ ದರ್ಶನ ಮಾಡಿ ನನ್ನ ಹತ್ರ ಹೋಗು ಅಂತ ಅಷ್ಟೇ ಹೇಳಿದ್ದವರು. ಕೆಲವರು ಇದ್ದಾರಲ್ಲ, ಉಪ್ರಟೆಯವರು ಇರ್ತಾರಲ್ಲ, ನನ್ನ ಹತ್ರ ಹೋಗು ಅಂತ ಅಷ್ಟೇ ಹೇಳಿದ್ದು, ಮತ್ತೇನು ಮಾಡಲಿಕ್ಕೆ ಹೇಳಿಲ್ಲ ಅಂಥವ್ರು ಇರ್ತಾರೆ. ಪಾಠಕ್ಕೆ ಬಂದು ಕೂಡು ಅಂತ ಹೇಳಿದ್ದಾರೆ, ಕೂತಿದ್ದೇನೆ, ಕೇಳಲಿಕ್ಕೆ ಹೇಳಲಿಲ್ಲ. ಶಾಲೆಗೆ ಬಾ ಅಂತ ಹೇಳಿದ್ದಾರೆ, ಕೆಲಸ ಮಾಡಲಿಕ್ಕೆ ಹೇಳಲಿಲ್ಲ ನನ್ನ ಹತ್ರ. ಇಂಥ ಹಂದಿಗಳು ಇದ್ದಾವೆ, ಇಂಥ ಪಿಶಾಚಿಗಳು ಇದ್ದಾವೆ. ಹಾಗಾದರೆ ಏನಾಯಿತು? ಆ ವಿಷಯದಲ್ಲಿ ಅಲ್ಲಿ ಪ್ರೇರಿಯ ರೂಪದಿಂದ ಭಗವಂತ ಇಲ್ಲ. ಹೆಜ್ಜೆ ಹೆಜ್ಜೆಗೂ ಭಗವಂತನದ್ದು ಪ್ರೇ ಎಲ್ಲಿಯ ತನಕ ಅಂತಂದರೆ ಒಂದು ಹೆಜ್ಜೆ ಇಟ್ಟು ಇನ್ನೊಂದು ಹೆಜ್ಜೆ ಇಡಬೇಕು ಅಂತ ಅದರಲ್ಲಿ ಬೇರೆಯೇ ಪ್ರೇರಕ ರೂಪ. ಇಲ್ಲದ್ರೆ ಅಲ್ಲೇ ತಟ್ಟಿ ಅಂತ ನಿಂತುಕೊಂಡು ತಟ್ಟಿರಾಯನಂತೆ ನಿಂತು ಬಿಡ್ತಾನೆ. ಈ ಕರೆಂಟ್ ಹೋದರೆ ಎಂಥದ್ದು ಇದ್ರೆ ನಿಮ್ಮ ಈ ಮೊಬೈಲ್ ರೌಂಡ್ ತಿರುಗಲಿಕ್ಕೆ ಶುರುವಾದರೆ ಆ ಬಾಯಿ ತೆರೆದ ಬಾಯಿ ತೆರೆದೇ ಇರುತ್ತೆ ಅಲ್ಲಿ. ಅದರ ಅಲ್ಲ ರೌಂಡ್ ತಿರುಗಲಿಕ್ಕೆ ಶುರುವಾದಾಗ ಹೀಗೆ ಕೈ ಹಿಡ್ಕೊಂಡು ಹೀಗಂದ್ರೆ ಹಾಗೇನದು ಈ ಸ್ಟ್ರೋಕ್ ಆದವರು ಹೀಗೆ ಹೀಗೇನೆ. ಮೇಲೆ ಹತ್ತಲಿಕ್ಕೆ ಒಂದು ಪ್ರೇರಕ ರೂಪ, ಮೇಲೆ ಹೋದ ಕೈ ಕೆಳಗೆ ಬರಲಿಕ್ಕೆ ಒಂದು ಒಂದು ಪ್ರೇರಕ ರೂಪ. ಈ ಇದರಲ್ಲಿ ನಿಮ್ಮ ಮೊಬೈಲ್ ನೂರಕ್ಕೆ ನೂರು ಉದಾಹರಣೆ ಆಗುತ್ತೆ.
ಅಂತ.
ವಿದುರನಲ್ಲಿ ಪ್ರೇರಕನಾಗಿ ಕೂತವ ಕೂತವ ಆ ಪ್ರೇರಣೆ ಆಗ್ಲಿಲ್ಲ ಅಂತಂದ್ರೆ ಅವನಿಗೇನು ತೊಂದರೆ?
ವಿದುರನ ಪ್ರೇರಕನಾಗಿ ಕೂತ. ಹ್ಞೂ ಯಾರಿಗೆ? ವಿದುರನಿಗೆ ಏನು ತೊಂದರೆ ಇಲ್ಲ.
ವಿದುರನಿಗೆ ಸಮಸ್ಯೆ ಅಷ್ಟೇ. ಅವನ ಪ್ರಾರಬ್ಧದಲ್ಲಿ ಅವನು ಹೇಳಿದ ಮಾತು ನಡೆದಿಲ್ಲ.
ಇಲ್ಲ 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 ವಿದುರನಿಗೆ ಆದ್ರಲ್ಲೇ ವಿದುರ ಬದುಕಿದ. ಅವ ಹೇಳಿದ್ರಿಂದ ವಿದುರ ಬದುಕಿದ ಕೊನೆಯ ತನಕ. ಹೇಳಲಿಲ್ಲ, ಆದ್ದರಿಂದ ಭೀಷ್ಮರು ಸತ್ತರು ಸತ್ತು. ಮೊದಲು ಹುಟ್ಟಿದ ಭೀಷ್ಮರು ಮೊದಲು ಹೋದ, ವಿದುರ ಬದುಕಿದ. ಯಾಕೆ ಹೇಳಿದ್ದಾನೆ ಅವ. ಅವನಲ್ಲಿ ಭಗವಂತ ಪ್ರೇರಕನಾಗಿದ್ದುಕೊಂಡು ಕೆಲಸ ಮಾಡುವುದನ್ನೆಲ್ಲ ಅವನಿಂದ ಮಾಡಿಸಿದ್ದಾನೆ. ದುರ್ಯೋಧನಲ್ಲಿ ಪ್ರೇರಣೆಯಾಗಿ ದೇವರ ಆ ಸಮಯದಲ್ಲಿ ಕೂತಿಲ್ಲ. ವಿದುರನಿಗೆ ಗೊತ್ತಿತ್ತು ಅಲ್ಲಿ ಪ್ರೇರಣಾಗಿ ಇಲ್ಲ ಅಂತ. ಆದರೂ ನಾನು ಹೇಳೋದು ನನ್ನ ಕರ್ತವ್ಯ ಅಂತ. ಯಾಕೆ ಪ್ರೇರಕನಾಗಿ ಇಲ್ಲಿ ಕೂತಿದ್ದಾನೆ ಅದನ್ನು ಹೇಳಬೇಕು, ಇಲ್ಲ ನಾನು ಪ್ರೇರಕನಿಗೆ ವಂಚನೆ ಮಾಡಿದಂತೆ ಆಗುತ್ತೆ ಪ್ರೇರಕ ರೂಪಕ್ಕೆ ಅಂತಂದೆ.
ಭೀಮಧರ್ಮರಾಜ ಭೀಮಧರ್ಮರಾಜ ಅಂತೆ ಕೆಲವು ಸಂದರ್ಭದಲ್ಲಿ ಭೀಮ ಕೂಡ ಕೆಲವೊಮ್ಮೆ ಬೇಡ ಅಂತ ಹೇಳಿದ್ರು ಕೂಡ ಧರ್ಮರಾಜ ಧರ್ಮರಾಜನಿಗೆ ಎಚ್ಚರಿಸ್ತಾ ಇದ್ದಾರೆ.
ಹಾಂ, ಅದೇ ಯಾರಿಗೆ? ಧರ್ಮರಾಜನಿಗೆ. ಹಾಂ, ಹೌದೌದು, ಭೀಮನ ಕೆಲಸ ಎಚ್ಚರಿಸುವ ಕೆಲಸ, ಯುವರಾಜನ ಕೆಲಸ. ರಾಜ ಶಾಸ್ಯ ಯುವರಾಜೇನ, ರಾಜ ಯುವರಾಜೇನ ಶಾಸ್ಯ, ನಾನು ಮಾಡಿದ್ದೇನೆ. ವಕ್ತವ್ಯಂ ನತು ಕರ್ತವ್ಯ ತಸ್ಮಾತ್ ಮಹಿ ನಯಾಕೃತಂ ಉತ್ತಮೆ ವಚಸ ಶಿಕ್ಷ. ಆದ್ದರಿಂದ ಪ್ರೇರಕ ಪ್ರೇರಿಯರೊಳು ಭಗವಂತ ಪ್ರೇರಿಯ ಪ್ರೇರಕ. ಆದ್ದರಿಂದ ಪ್ರೇರಕರಾದವರು ಎಂದೂ ಕೂಡ ನಾವು ನಿಮಗೆ ಪ್ರೇರಕರು ಅಂತ ಕೊಡೋದು. ಯಾಕೆ ಇವರು ಕೂಡ ಒಂದೊಂದು ಸಂದರ್ಭದಲ್ಲಿ ಅವರಿಂದಲೇ ಪ್ರೇರಣೆ ಆಗುವ ಪ್ರಸಂಗ ಬಂದರೆ ಅದಕ್ಕೂ ತಯಾರಿರಬೇಕು. ಅದು ಹಾಗಲ್ಲ ಹೀಗೆ ಅಂತ ಅವರು ಹೇಳಿದರೆ ಅದನ್ನು ಕೇಳಲಿಕ್ಕೂ ತಯಾರಿರಬೇಕು. ಅದಕ್ಕೆ ಪ್ರೇರಕ ಪ್ರೇರಳು ಪ್ರೇರಿಯ ಪ್ರೇರಕ ಅಂತ ತಿರುಗಿಸಿ ಹೇಳಿದರು. ಪ್ರೇರಕ ಪ್ರೇರ್ಯರಳು ಪ್ರೇರ್ಯ ಪ್ರೇರಕನು ಯಾರು? ಸ್ವಯಂ ತಾನೇ ಪ್ರೇರ್ಯನು ತಾನೇ ಪ್ರೇರಕನು ತಾನೇ. ತಾನಾಗಿ ಹರಿ ನಿರ್ವೈರದಿಂದ ಪ್ರವರ್ತಿಸುವ, ಯಾರ ಮೇಲೂ ಅವನಿಗೆ ದ್ವೇಷ ಇಲ್ಲ. ಕೆಲವರು ಹಾಗೆ ತಿಳ್ಕೊಳ್ತಾರೆ, ನನಗೆ ಹಾಗೆ ಮಾಡು ಹೀಗೆ ಮಾಡ್ತಂದಾಗ ನನ್ನ ಮೇಲೆ ಇವರಿಗೆ ದ್ವೇಷ, ಆದರೆ ನನಗೆ ಹೀಗೆ ಮಾಡ್ತಾ ಇದ್ದಾರೆ, ನನ್ನ ಹತ್ರನೇ ಹೇಳ್ತಾ ಇದ್ದಾರೆ ಅಂತ ಕೆಲವರಿಗೆ ಅದೊಂದು ಉಂಟು ತಲೆಯಲ್ಲಿ ಅದಿರುತ್ತೆ. ಇವರಿಗೆ ನನ್ನ ಹತ್ರನೇ ಯಾಕೆ ಹೇಳಬೇಕು, ಬೇರೆಯವರು ಇಲ್ವಾ ಆ ಕೆಲಸ ಮಾಡಲಿಕ್ಕೆ, ಅವ್ರ ಹತ್ರ ಯಾಕೆ ಹೇಳೋದಿಲ್ಲ, ನನ್ನ ಹತ್ರ ಯಾಕೆ ಹೇಳ್ತಾರೆ ಅಂತ ಕೆಲವರಿಗೆ ಅದಿರುತ್ತೆ. ಭಗವಂತ ಹಾಗಲ್ಲ, ಯಾರ್ಯಾರ ಹಣೆ ಬರಹ ಎಷ್ಟೆಷ್ಟೋ, ಎಲ್ಲೆಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಅನ್ನ ಬರ್ದಿದೋ ಅಷ್ಟಷ್ಟು ಅಲ್ಲಿ ವ್ಯವಹಾರ ಮಾಡುವಂತೆ ಭಗವಂತ ಪ್ರೇರಣೆ ಮಾಡ್ತಾನೆ. ಅನ್ನದ್ರಣ ಮುಗಿಯಿತು, ಕೇಳೋಲ್ಲ ನಾನು ಅಂತ ಅವನತ್ರ ಹೇಳಿಸಿ ಹೊರಟೇ ಬಿಡ್ತಾನೆ. ಭಗವಂತ ಮಾತ್ರ ನಿರ್ವೈರದಿಂದ, ಯಾರ ಮೇಲೂ ಹಗೆಯು ಭಗವಂತನಿಗಿಲ್ಲ. ನಿರ್ವೈರದಿಂದ ಪ್ರ ಹಾಂ ನಸ್ತಃ, ಭಗವಂತನಿಗೆ ವೈಷಮ್ಯನಿಲ್ಲ, ನೇರ್ಘಣ್ಯನೂ ಇಲ್ಲ, ಪಕ್ಷಪಾತ ಅಂತೂ ಸುತರಾಮ್ ಇಲ್ಲ ಭಗವಂತನಿಗೆ ಅಂತ.
ವೈಷಮ್ಯ ನೈರ್ಘೃಣ್ಯ ನಸ್ತ.
ನಿರ್ವೈರದಿಂದ ಭಗವಂತ ಪ್ರವರ್ತಿಸುವ ಹೇಗೆ? ಅವರಲ್ಲಿ ಪ್ರೇರಕ ರೂಪದಿಂದ ಇರ್ತಾನೆ, ಇವರಲ್ಲಿ ಪ್ರೇರ್ಯ ರೂಪದಿಂದ ಇರ್ತಾನೆ. ಪ್ರೇರಕರಲ್ಲಿ ಕೂಡ ಒಮ್ಮೊಮ್ಮೆ ಪ್ರೇರ್ಯ ರೂಪದಿಂದ ಕೊಡ್ತಾನೆ, ಪ್ರೇರ್ಯರಲ್ಲಿ ಪ್ರೇರಕ ರೂಪದಿಂದ ಭಗವಂತ ಕೊಡ್ತಾನೆ ತನ್ನಾಮ ರೂಪದಲ್ಲಿ ಅಂತ. ಆ ಹೆಸರು ಆ ರೂಪ ಅಂತ. ಸಾಮಾನ್ಯವಾಗಿ ದೊಡ್ಡವರು ಚಿಕ್ಕವರಿಗೆ ಪ್ರೇರಕರು ಅಂತ ಒಂದು ಸಾಮಾನ್ಯ ನಿಯಮ. ಕೆಲವು ಕಡೆ ಅಪವಾದ ಇರುತ್ತೆ. ಅದಕ್ಕಂದರು ಆ ದೊಡ್ಡತನ ಎನ್ನುವ ರೂಪದಲ್ಲಿ ನಾಮ ತದ್ರೂಪ, ಇವರು ದೊಡ್ಡವರು. ಅಕಸ್ಮಾತ್ ಚಿಕ್ಕವರು ದೊಡ್ಡವರು ಹೇಳುವ ಪ್ರಸಂಗ ಬಂತು ಅಂತಂದರೆ ಪೋತು ಪೋತು ಅಗಳೆಲ್ಲ ನೆರ್ಪಡಿ ತಿನ್ಬೋ ಪ್ರಸಂಗ ಬತ್ತನ ತಾಯಿನ್ಕ್ಲಾಗಿ ಅಂತ ಬಯಸಿಕೊಳ್ತಾರೆ. ಹೋಗಿ ಹೋಗಿ ಅವರಿಂದಲೂ ಕೇಳಿಸಿಕೊಳ್ಳತಕ್ಕಂಥ ಪ್ರಸಂಗ ಬಂತಲ್ಲ ನಿಮಗೆ ಅಂತ ಹಾಗೆ ಹೇಳೋದುಂಟು ಅಂತಹ ಸಂದರ್ಭದಲ್ಲಿ. ಅದಕ್ಕೆ ದೊಡ್ಡವರು ಅಂತಂದರೆ ಪ್ರೇರಕರು. ಅದರಿಂದ ದೊಡ್ಡವ ದೊಡ್ಡ ಎನ್ನುವ ರೂಪದಿಂದ, ದೊಡ್ಡವರು ಎನ್ನುವ ರೂಪದಲ್ಲಿ ಪ್ರೇರಕ ಎನ್ನತಕ್ಕಂಥ ಹೆಸರಿನಿಂದ ಅವರಲ್ಲಿ ಭಗವಂತ ಸನ್ನಿಹಿತನಾಗ್ತಾನೆ. ಬೃಹತ್, ಹೌದು, ಎಂಥದ್ದು ಋತಂ ಬೃಹತ್, ಬೃಹತ್ ಎನ್ನುವ ರೂಪದಿಂದ ಅಲ್ಲಿ ಸನ್ನಿಹಿತನಾಗ್ತಾನೆ. ಚಿಕ್ಕವರಲ್ಲಿ ಚಿಕ್ಕವರು ಎನ್ನತಕ್ಕಂತಹ ರೂಪದಿಂದ, ಪ್ರೇರಣತಕ್ಕಂಥ ನಾಮದಿಂದ ಚಿಕ್ಕವರಲ್ಲಿ ಸನ್ನಿಹಿತನಾಗಿರ್ತಾನೆ. ತನ್ನಾಮ ತದ್ರೂಪದಲ್ಲಿ ರೂಪದಲ್ಲಿ ಮಾತ್ರ ತಾನು ತೋರಿಸಿಕೊಳ್ತಾನ. ಹ್ಞೂ ಹ್ಞೂ ಅದು ನಾನೇ ಹೇಳಿದ್ದು ಮಾಡು, ನಾನೇ ಅವರ ಹತ್ರ ಹೇಳಿ ಕಳಿಸಿದ್ದು. ಹ್ಞೂ ಹ್ಞೂ ಭಗವಂತ ಹಾಗೆ ಮಾಡುವುದೇ ಇಲ್ಲ. ಭಗವಂತ ಇಲ್ಲೇ ಕೂತಿರ್ತಾನೆ, ಕಾಣಿಸುವುದೇ ಇಲ್ಲ. ಒಂದು ಮೂಲೆಯಲ್ಲಿ ಕೂತಿರ್ತಾನೆ. ಕೂತು ಇವನ ಹತ್ರ ದೊಡ್ಡವನಿಗೆ ಪ್ರೇರಣೆ ಮಾಡ್ತಾನೆ, ಅವನಿಗೆ ಹೋಗಿ ಹೇಳು ಅಂತ ದೊಡ್ಡವನಿಗೆ ಪ್ರೇರಣೆ ಮಾಡ್ತಾನೆ. ದೊಡ್ಡ ಹೋಗಿ ಅವನಿಗೆ ಹೇಳ್ತಾನೆ. ತಾನು ತೋರಿಕೊಳ್ಳ ಭಗವಂತ, ಆದ್ರಿಂದಲೇ ಕಾಣುತ್ತೆ. ಯಾರು ಹೇಳಿದರು ನಿಮಗೆ ಅದು ಅಂತ, ನನಗೆ ಹೇಳಲಿಕ್ಕೆ ನಿಮ್ಮ ಹತ್ರ ಯಾರು ಹೇಳಿದರು ಅಂತ ಕೇಳುವುದು ಕೆಲವರು. ಕೆಲವರಿಗೆ ಅದೊಂದು ಚಟ ಇರುತ್ತೆ, ಯಾರು ಹೇಳಿದರು ನಿಮಗೆ ಅದು? ಅವರ ಸಂಬಳನೆ ತಿನ್ನೋದಾದರೂ ಕೂಡ, ಅವರು ಹಾಕಿದ ಊಟವನ್ನು ಉಣ್ಣೋದಾದರೂ ಕೂಡ, ಅದು ಯಾರು ಹೇಳಿದರು ನಿಮಗೆ ಅಂತ ಹೀಗೆ ಕೇಳತಕ್ಕಂತಹ ಅಧಿಕ ಪ್ರಸಂಗ ಇರುತ್ತೆ.
ಭೀಷ್ಮ ಒಳಗೆ ಕೃಷ್ಣ ಕೂತ್ಕೊಂಡು.
ಹ್ಞೂ ಭೀಷ್ಮರೊಳಗೆ ಕೃಷ್ಣ ಕೂತ್ಕೊಂಡು ಉಪದೇಶ ಮಾಡಿದ್ದಂತೆ. ಹೌದು, ಪ್ರೇರಕರು ಭೀಷ್ಮರದು. ಚಿಕ್ಕವರಾದರೂ ಕೂಡ ಪ್ರೇರಕರಾದರು ಭೀಷ್ಮರು ಪಾಂಡವರಿಗೆ, ಧರ್ಮರಾಜನಿಗೆ. ಧರ್ಮರಾಜ ದೊಡ್ಡವ, ಯೋಗ್ಯತೆಯಲ್ಲಿ ದೊಡ್ಡವ, ಆದರೂ ಪ್ರೇರ್ಯನಾದ. ಅದೇ ಅಪವಾದ, ಕೆಲವು ಕಡೆ ಅಪವಾದ. ಆದ್ದರಿಂದ ನಾನು ಧರ್ಮರಾಜ, ನಾನು ದೊಡ್ಡವ, ನಾನೇ ಪ್ರೇರಕ, ಕೃಷ್ಣ ಕೇಳಲಿಲ್ಲ. ಈಗ ಈ ಸಂದರ್ಭದಲ್ಲಿ ನೀನೇ ಪ್ರೇರ್ಯ, ಭೀಷ್ಮರೇ ಪ್ರೇರಕರು. ಚಿಕ್ಕವರನ್ನು ಕೂಡ ಬೆಳಕಿಗೆ ತರಬೇಕು ಅಂತ ಆಸೆ ಆಯಿತು ಅಂತಂದುಬಿಟ್ರೆ ಆವಾಗ ದೊಡ್ಡವರು ಎಡಕುವಂತೆ ಮಾಡ್ತಾನೆ, ಎಡವುವಂತೆ ಮಾಡ್ತಾನೆ, ಚಿಕ್ಕವರಿಂದ ಪ್ರೇರಣೆ ಮಾಡ್ತಾನೆ. ಎಷ್ಟೋ ಸಲ ಅಪ್ಪ ಮನೆಗೆ ಮಕ್ಕಳಿಗೆ ಬುದ್ಧಿ ಹೇಳತಕ್ಕಂಥ ಪ್ರಸಂಗ ಉಂಟು. ಅಪ್ಪ ಇವತ್ತು ಏಕಾದಶಿ ಅಂತ ಹೇಳಿಕೊಂಡು ಹೇಳತಕ್ಕಂಥ ಪ್ರಸಂಗ ಬರುತ್ತೆ ಅಂತ. ತೋರಿಕೊಳ್ಳದೆ ಭಗವಂತ ಏನು ಹಿಂದಕ್ಕನ್ವಯ ತನ್ನಾಮ ರೂಪದಲ್ಲಿ ಪ್ರವರ್ತಿಸುವ ನಿರ್ವೈರದಿಂದ, ಯಾರ ಮೇಲೂ ಕೂಡ ಪಕ್ಷಪಾತ ಇಲ್ಲ ಭಗವಂತನಿಗೆ. ಕೆಲಸ ಮಾಡಿಲ್ಲ ಅಲ್ಲೇ ಏಟು ಕೊಡ್ತಾನೆ, ಕೆಲಸ ಮಾಡಿದ್ರೆ ನಿಶ್ಚಿಂತೆಯಿಂದ ಇರ್ತಾನೆ ಭಗವಂತ, ನಿರ್ವೈರದಿಂದ ತೋರಿಕೊಳ್ಳದೆ ಪ್ರವರ್ತಿಸುವ. ಆ ಸ ಎಲ್ಲಿ ಸರ್ವರೋಳು ಭಗವಂತ, ಅವನು ಇವನು ಅಂತಿಲ್ಲ, ಎಲ್ ಎಲ್ಲರಲ್ಲಿಯೂ ಕೂಡ. ದುರ್ಯೋಧನೇ ಆಗಲಿ ಅವನಲ್ಲಿ ಕೂಡ ಒಂದು ಸಂದರ್ಭದಲ್ಲಿ ಪ್ರೇರಕತ್ವನಿಗೆ ಬರುವ ಪ್ರಸಂಗ ಬಂದರೆ ಪ್ರೇರಕನಾಗಿ ಕೂತ.
ಅದು ಮಾತ್ರ ಕೆಲವು ಪ್ರೇರಕತ್ವ ಎನ್ನತಕ್ಕಂಥ ಅದು ಕೆಟ್ಟ ದಾರಿಯಲ್ಲಿ ಹೋಯಿತು. ಧರ್ಮರಾಜ ಇಂದ್ರಪ್ರಸ್ಥಕ್ಕೆ ಹೊರಟಾಗ ಅರ್ಧ ರಾಜ್ಯ ಹಿಡ್ಕೊಂಡು ಇಡೀ ಊರೇ ಹಸ್ತಿನಾವತಿ ಅವನ ಹಿಂದೆ ಹೋಯಿತು. ಆವಾಗ ದುರ್ಯೋಧನ ಯಾರು ಹೋಗಬಾರದು ಅಂತಂದ, ಪ್ರೇರಕನಾದ. ಆದರೂ ಜನ ನಿಲ್ಲಿಲ್ಲ, ಅಲ್ಲಿ ಪ್ರೇರ ರೂಪದಿಂದ ಭಗವಂತ ಇರಲಿಲ್ಲ, ಆದರೂ ಜನ ಕೇಳಲಿಲ್ಲ. ಕೊನೆಗೆ ಧರ್ಮರಾಜನಲ್ಲಿ ಪ್ರೇರಕ ರೂಪದಿಂದ ಬಂದ ಮೇಲೆ ಜನರಲ್ಲಿ ಪ್ರೇರ ಪ್ರೇರ ರೂಪದಿಂದ ಬಂದ ಭಗವಂತ. ದುರ್ಯೋಧನ ಪ್ರೇರಕ ರೂಪದಿಂದಿರುವಾಗ ಜನಗಳಲ್ಲಿ ಪ್ರೇರಕ ರೂಪದಿಂದ ಕೂತಿಲ್ಲ, ಧರ್ಮರಾಜನ ಪ್ರೇರಕ ರೂಪದಿಂದ ಬಂದು ಕೂತಾಗ ಜನರಲ್ಲಿ ಪ್ರೇರ ರೂಪದಿಂದ ಕೂತ ಜನರು ಕೇಳಿಬಿಟ್ರು, ನಿಂತರು.
ದುರ್ಯೋಧನಲ್ಲೂ ಪ್ರೇರಕನಾಗ್ತಾನಲ್ಲ,
ದುರ್ಯೋಧನನು ಪ್ರೇರಕನಾಗ್ತಾನೆ.
ಅವ್ರ ಮಾತು ಕೇಳಬೇಡ ಅಂತ ಹಿಂದೆ ಹೊರಟೋಗ್ಬೇಡ ಅಂತ ಅಲ್ಲೂ ಪ್ರೇರಕನಾಗ್ತಾನೆ.
ಹೌದು ಹೌದು ಹೌದು, ಆ ರೀತಿಯಲ್ಲಿ ಆ ರೀತಿಯಲ್ಲಿ ಪ್ರೇರಕತ್ವ. ಹೌದು, ಆ ಕೆಟ್ಟತನದಲ್ಲಿ ಪ್ರೇರಕತ್ವ, ಕೆಟ್ಟ ವಿಷಯದಲ್ಲಿ ಪ್ರೇರಕತ್ವ. ಹಾಗೆ ಅಪ್ಪ ಅಮ್ಮ ಹೇಳಿದಂತೆ ಕೇಳಬೇಡ ನೀನು, ಕೃಷ್ಣನ ಕಟ್ಟಿ ಹಾಕೋ ಅಂತ ತಮ್ಮಂದ್ರಿಗೆ ಆಜ್ಞೆ ಮಾಡುವುದು ಪ್ರೇರಕತ್ವ ಅಲ್ಲಿ ಅಂತ. ಹ್ಞೂ ಸರ್ವರಳು ಯಾರು? ಭಾಗೀರಥಿ ಜನಕ ಅಂತಂದು. ಭಾಗೀರಥಿ ತನ್ನಷ್ಟಕ್ಕೆ ಹರಿತಾ ಇರ್ತಾಳೆ. ಯಾರು ಬೇಕಾದರೂ ಬರ್ಬೋದು ಅವಳಲ್ಲಿ ಸ್ನಾನಕ್ಕೆ ಪಾನಕ್ಕೆ. ನೀನು ಕೊಡೋಲ್ಲ, ನಿನಗೆ ಬಿಡೋಲ್ಲ ಅಂತ ಅವಳಲ್ಲಿ ಎಂಥದ್ದು ಇಲ್ಲ. ಅದೇ ರೀತಿಯಲ್ಲಿ ಭಗವಂತ ಹರಿತಾ ಇರ್ತಾನೆ. ಯಾರು ಬೇಕಾದರೂ ಕೂಡ ಅವನಿಂದ ಪ್ರೇರಕತ್ವವನ್ನು ನೀರನ್ನು ತಗೊಳ್ಬೋದು, ಪ್ರೇರಿಯತೆ ಎನ್ನತಕ್ಕಂಥ ನೀರನ್ನು ತಗೊಳ್ಬೋದು. ದೊಡ್ಡವರೇ ಪ್ರೇರಕತ್ವ ತಗೊಳ್ಬೇಕು, ಚಿಕ್ಕವರೇ ಪ್ರೇರಿತ ತಗೊಳ್ಬೇಕು ಅಂತಿಲ್ಲ. ಭಾಗೀರಥಿಯಿಂದ ನೀರನ್ನು ಪಡೆಯುವಾಗ ಅವಳು ಹರಿತಾ ಇರಬೇಕು ಅಂತಾದರೆ, ಅವಳಿಂದ ನೀರನ್ನು ಪಡಿಬೇಕು ಅಂತಾದರೆ, ಹಾಂ ನೀನು ಯಾರು ಬ್ರಾಹ್ಮಣನ ಬಾ ತೆಗೋ, ನೀನು ಯಾರು ಶೂದ್ರನ ಬೇಡ, ಹಾಗಿಲ್ವೇ ಇಲ್ಲ, ಯಾರು ಬೇಕಾದರೂ ತಗೊಳ್ಳಿ. ಅದಕ್ಕೆ ಭಾಗೀರಥಿ ಜನಕ ಅಂತಂದರು. ಒಂದು ಶುದ್ಧಿಗೂ ಅರ್ಥ ಭಾಗೀರಥಿ ಜನಕ ಅಂತ ಹೇಳೋದ್ರಿಂದ ಇದರಿಂದ ಶುದ್ಧಿಯೂ ಆಗುತ್ತೆ ಅಂತ. ಈ ರೀತಿಯಲ್ಲಿ ಭಗವಂತ ನಮ್ಮಲ್ಲಿ ಪ್ರೇರಕ ಪ್ರೇರಣೆ ಇದ್ದಾನೆ ಅಂತಂದ್ಬಿಟ್ಟರೆ ಸ್ವಲ್ಪ ನಮಗೆ ಬರತಕ್ಕಂತಹದ್ದು ಪಾಪಗಳು ಏನಾದರೂ ಕಮ್ಮಿ ಆಗುತ್ತೆ. ಇಲ್ಲದ್ರೆ ಒಳ್ಳೆಯದಕ್ಕೆ ಪ್ರೇರಣೆ ಮಾಡಿದ್ರೂ ಕೂಡ ನಾವು ಅದು ಮಾಡು ಒಳ್ಳೆಯದಾಗುತ್ತೆ ಅಂತ ಹೇಳಿದರೂ ಕೂಡ ಅವನಿಗೆ ನಾನು ಹೇಳಿ ಮಾಡಿಸಿದ್ದು ಅಂತ ಒಮ್ಮೊಮ್ಮೆ ನಮಗೆ ತಲೆಗೆ ಬರುತ್ತಲ್ಲ, ಪಾಪನೇ ಬಂತದ್ದು. ಯದ್ಯಪಿ ಒಳ್ಳೆಯದಾಗಿದೆ, ಅದರಿಂದ ಸಮಾಜಕ್ಕೆ ಒಳ್ಳೆಯದಾಗಿದೆ, ನಾನು ಹೇಳಿದ್ದು ಮಾಡಲಿಕ್ಕೆ ಸಮಾಜಕ್ಕೆ ಒಳ್ಳೆಯದಾಗಿದೆ, ಆದರೆ ನನಗೆ ಮಾತ್ರ ಪಾಪ ಬಂತು, ಯಾಕಂದ್ರೆ ನಾನು ಹೇಳಿ ಮಾಡಿಸಿದ್ದು ಅಂತ. ಅದಕ್ಕೆ ಅಲ್ಲೇ ಏನು ಭಗವಂತ ಪ್ರೇರಕನಾಗಿದ್ದು ನಾನು ಹೇಳಿದ್ದು ಅಂತಂದು ಬಿಟ್ಟರೆ ಭಾಗೀರಥಿ ಜನಕ ಅಂತಂದ್ಬಿಟ್ಟು ಶುದ್ಧ ಮಾಡ್ತಾನೆ.
ಈ ಭಾಗೀರಥಿ ಜನಕ ಅನ್ನೋ ಶಬ್ದ ಉಪಯೋಗಿಸೋದಕ್ಕೆ ಹೀಗೂ ಅರ್ಥ ಮಾಡ್ಬೋದು.
ಹ್ಞೂ
ತಂದೆಯಂತೆ ಮಗಳು, ಪರಮಾತ್ಮ ಹೇಗೆ ನಿರ್ವೈರಿಯಿಂದ ಉಳ್ಳವನು, ಗಂಗೆನೂ ಕೂಡ ಹಾಗೆ.
ಹಾಂ ಹೌದು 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 ಹಾಂ ಹೌದು ಹೌದು ತಾನು ತಾನು ಸೀದಾ ಹರಿತಾ ಇದ್ದಾಳೆ.
ಯಾವ ವೈರತ್ವವೂ ಅವಳಿಗಿಲ್ಲ, ಯಾಕೆಂದರೆ ಅಪ್ಪನಂತೆ ಮಗಳು,
ಹೌದು, ಯಾರು ಬೇಕಾದನ್ನು ಉಪ ತಮಗೆ ಬೇಕಾದಂತೆ ಉಪಯೋಗಿಸಿಕೊಳ್ಬೋದು,
ಅದರಲ್ಲಿ ಪಕ್ಷಪಾತ ಇಲ್ಲ.
ಪಕ್ಷಪಾತ ಇಲ್ಲ. ತಮಗೆ ಸಂದರ್ಭ ಬಂದಾಗ ಉಪಯೋಗಿಸಿಕೊಳ್ತಾರೆ ಭಾಗೀರಥಿಯ ನೀರನ್ನು, ಗಂಗೆಯ ನೀರನ್ನು. ಅಲ್ಲ ಬೇರೆ ಯಮುನಾದಿಗಳನ್ನು ಹೇಳ್ಬೋದಲ್ವ ಅಂತ, ಯಮುನೆ ಒಮ್ಮೊಮ್ಮೆ ಖಾಲಿಯಾಗೋದು ಉಂಟು.
ಯಮುನಾದಿಗಳೆಲ್ಲ. ಸರಸ್ವತಿ ಅದು ತೋರುವುದೇ ಇಲ್ಲ, ಬೇರೆ ನದಿಗಳೆಲ್ಲ ಖಾಲಿ ಆಗುತ್ತೆ. ಮಧುರೆಯಲ್ಲಿ ಒಮ್ಮೊಮ್ಮೆ ನದಿ ಪಾತ್ರ ಮಾತ್ರ, ನದಿ ನೀರೇ ಇರುವುದಿಲ್ಲ ಎಲ್ಲಿ ಇದರ ಮಧುರೆಯಲ್ಲಿ. ಇವಳಾದರೆ ಹಾಗಲ್ಲ, ಆರು ತಿಂಗಳು ಮಳೆ ನೀರಿಂದ ಹರಿತಾಳೆ, ಮತ್ತೆ ಆರು ತಿಂಗಳು ಹಿಮ ಕರಗಿ ಹರಿತಾಳೆ. ಗಂಗಾ ಪ್ರವಾಹ ಇವ ಅಂತ. ಅದಕ್ಕೆ ಭಾಗೀರಥಿ ಜನಕ. ನಮಗೆ ಅದೇ ನೀರು ಯಾವಾಗ ಬೇಕು ಆವಾಗ ಅಲ್ಲಿ ಇರಬೇಕಲ್ಲ, ನಮಗೆ ನೀರು ಬೇಕಾದಾಗ ಅಲ್ಲಿ ಇರಬೇಕಲ್ಲ. ಅವಳು ಕೊಟ್ಟಾಗ ನಾವು ತಗೊಂಡು ಮತ್ತೆ ಪ್ರಾಣಕ್ಕೆ ಎಲ್ಲಿ ಹೋಗೋದು? ನಮಗೆ ಬೇಕಾದಾಗ ಅವಳು ಕೊಡಬೇಕಲ್ವ. ಅದಕ್ಕೆ ನಾವೀಗ ಅವನಿಗೆ ಹೇಳತಕ್ಕಂಥ ಪ್ರಸಂಗ ಬಂತು. ಹಾಗೆ ನಾವು ಹೇಳತಕ್ಕಂಥ ಪ್ರಸಂಗ ಬಂತು ಅಂತಂದರೆ ಅವ ನಮ್ಮಲ್ಲಿ ಪ್ರೇರಕನಾಗಿ ಇರಬೇಕು. ಅದಕ್ಕೆ ಬಂದ ಕೂತ ಪ್ರೇರಕ ನಮಗೆ ಉಪಯೋಗ ಉಂಟು, ಆದರೆ ಪ್ರೇರಕನಾಗಿ ಬಂತು. ಅದಕ್ಕೆ ಭಾಗೀರಥಿ ಜನಕ ಸಕಲ ವ್ಯಾಪಾರಗಳ ತಾ ಮಾಡಿ ಮಾಡಿಸಿ ನೋಡಿ ನಗುತಿಪ್ಪ. ಎಲ್ಲ ನಮ್ಮ ಲೋಕಕ್ಕೇ ಸಂಬಂಧಪಟ್ಟದ್ದು. ಅಯ್ಯೋ, ನಾನು ಇವರಲ್ಲಿ ಇದ್ದುಕೊಂಡು ಅವರಿಗೆ ಒಳ್ಳೆಯದಾಗಬೇಕು ಅಂತ ನಾನು ಪ್ರೇರಕನಾಗಿ ಹೇಳಿಸ್ತಿದ್ರೂ ಕೂಡ ಗ್ರಹಚಾರ ಆ ಭೂತ ಹೇಳಿದ್ದನ್ನು ಕೇಳುವುದಿಲ್ಲಲ್ಲ ಅಂತೇಳಿ ನೋಡಿ ನಗುತಿಪ್ಪ. ಅವನಲ್ಲೀಗ ನಾನು ಪ್ರೇರಣೆ ಹೋಗಿ ಕೂತ್ಕೊಳ್ಳೋಣ ಅಂತಂದ್ಬಿಟ್ರೆ ಅವನ ಹಣೆಯಲ್ಲಿ ಬರೀಲಿಲ್ಲ, ಎನ್ನ ಮಗ ಅವನ ಹಣೆಯಲ್ಲಿ ಬರೀಲಿಲ್ಲ. ನಾನು ಈಗ ಸ್ವಲ್ಪ ವಾರ್ಧಕ್ಯದಲ್ಲಿದ್ದೇನೆ, ಮಗ ಹೇಳಿದಂತೆ ಕೇಳುವವ. ಭಗವಂತ ವೃದ್ಧ, ವೃದ್ಧ ವೃದ್ಧವು, ಭಗವಂತ ಬ್ರಹ್ಮ, ಬೃಹಿ ವೃದ್ಧವು, ವೃದ್ಧ ಪೂರ್ಣತಾಯ, ವೃದ್ಧರು ಜ್ಞಾನಿಗಳು ಅಂತೇವೆ. ನಾನು ವೃದ್ಧ, ನನ್ನ ಮಗ ಇಂತೆಂಥವರಿಗೆ ಹೀಗೀಗೆ ಅಂತ ಬರೆದಿದ್ದಾನೆ. ನನಗೆ ಕೊನೆ ಕಾಲದಲ್ಲಿ ಮಗನ ಮಾತನ್ನು ಮೀರಿ ಹೋಗೋಲ್ಲ, ಪಾಪ ಅದರ ಪ್ರಾರಬ್ಧವೇ ಅಂತ ನಗುತಿಪ್ಪ. ಅದರಲ್ಲಿ ಪ್ರೇರ್ಯವಾಗಿ ಕೂತ್ಕೊಳ್ಳತಕ್ಕಂಥದ್ದು ಇಲ್ಲಲ್ಲ, ಇದು ನನಗೆ ನಷ್ಟ ಅಲ್ಲ, ಅದಕ್ಕೆ ನಷ್ಟ ಆಯ್ತಲ್ಲ, ಉದ್ಯೋಗ ಕಳ್ಕೊಳ್ಳುವ ಪ್ರಸಂಗ ಬಂತಲ್ಲ ಅದಕ್ಕೆ ಅಂತ ಹೀಗೆ ಭಗವಂತ ಒಳಗಿಂದ ನಗುತಿಪ್ಪ ಅಂತ. ನಮ್ಮ ಸಮಾಜಕ್ಕೆ ಹರಿಕಥಾಮೃತ ಸಾರ ಎನ್ನುವುದು ಹಬ್ಬ ಹೆಜ್ಜೆ ಹೆಜ್ಜೆಗೂ ಅನ್ವಯಿಸಿಕೊಳ್ಳಿಕ್ಕಿದ್ದದ್ದು. ಹ್ಮ್ ಆ ಖಂಡಿತ ಅನುಭವ ಎಷ್ಟೋ ಜನಕ್ಕೆ ಈಗ ಕೂತಲ್ಲಿಗೆ ಕೆಲವು ಅನುಭವಕ್ಕೆ ಬರಲಿಕ್ಕೆ ಶುರುವಾಗುತ್ತೆ. ಹೀಗೆ ಪಾಠ ಕೇಳ್ತಾ ಇರುವಂತೇನೆ ಅನುಭವಕ್ಕೆ ಬರಲಿಕ್ಕೆ ಶುರುವಾಗುತ್ತೆ. ನೋಡಿ ನೋಡೋದು ಮಾತ್ರ ಅಲ್ಲ, ನೋಡಿ ನಗುತಿಪ್ಪ ಅಂತಾರೆ, ಇಂಥವರು ಇದ್ದಾರಲ್ವೋ ಅಂತ ನಗುತಿಪ್ಪ. ಹಾಗಾದರೆ ಪ್ರೇರಕ ಪ್ರೇರ್ಯರು ಪ್ರೇರ್ಯ ಪ್ರೇರಕನು ತಾನಾಗಿ ಹರಿ ನಿರ್ವೈರದಿಂದ ತನ್ನಾಮ ರೂಪದಲ್ಲಿ ತೋರಿಕೊಳ್ಳದೆ ಪ್ರವರ್ತಿಸುವ, ಎಲ್ಲಿ ಸರ್ವರುಳು ಪ್ರವರ್ತಿಸುವ ಭಾಗೀರಥಿ ಜನಕನು ಸಕಲ ವ್ಯಾಪಾರಗಳ ತಾ ಮಾಡಿ ಮಾಡಿಸಿ ನೋಡಿ, ತಾನು ಮಾತ್ರ ಮಾಡುವುದಲ್ಲ, ನಮ್ಮಿಂದ ಮಾಡಿಸ್ತಾನೆ. ಒಳಗಿದ್ದು ಅವ ಮಾಡ್ತಾನೆ, ಅವ ಮಾಡಿದಂತೆ ನಾವು ಮಾಡ್ತೇವೆ. ತಾನು ಮಾಡ್ತಾನೆ, ನಮ್ಮಿಂದ ಮಾಡಿಸ್ತಾನೆ, ಮಾಡಿಸಿ ನೋಡ್ತಾನೆ, ಹೇಗೆ ಮಾಡ್ತಾನಿವ ಅಂತ ನೋಡ್ತಾನೆ.
ಹೌದು, ಚೆನ್ನಾಗಿ ಪ್ರೇರಣೆ ಮಾಡಿದ ಅಂತ ಖುಷಿಯಾಯಿತು, ನಕ್ಕ. ಪಾಪ ಅದು ತೆಕ್ಕೊಳ್ಳಿಲ್ಲ, ಅಲ್ಲಿಯೂ ನಕ್ಕ. ಆ ನಗು ಬೇರೆ, ಈ ನಗು ಬೇರೆ, ಎರಡನ್ನೂ ಒಂದೇ ಶಬ್ದದಿಂದ ಹೇಳಿಬಿಟ್ರು ಜಗನ್ನಾಥದಾಸರು. ನೋಡಿ ನಗು ತಿಪ್ಪ.
ಮಾಡಿ ಮಾಡಿಸ್ತಾನೆ ಅನ್ನೋ ಅನುಸಂಧಾನ ಬರಬೇಕಲ್ಲ ಸ್ವಾಮಿ ನಮಗೆ.
ಅದಕ್ಕೆ ಹೇಳಿ ಬರಲಿಲ್ಲ ಅಂದ್ಬಿಟ್ರೆ ನಮ್ಮ ಪ್ರಾರಬ್ಧ.
ಅದೇ ಬರ್ತದೆ.
ಅದಕ್ಕೂ ನೋಡಿ ನಗ್ತಾನೆ.
ಅದಕ್ಕೂ ನಗುತ್ತ ಅದಕ್ಕೂ ನಗುತ್ತಾನೆ, ಅದನ್ನು ನೋಡಿ ನಗುತ್ತಾನೆ, ಅನುಸಂಧಾನ ಇಲ್ಲಲ್ಲ ಇವನಿಗೆ ಅಂತ ನಗುತ್ತಾನೆ ಭಗವಂತ. ಹೌದು,
ವ್ಯಾಪಾರ ಸ್ವಾಮಿ ಮಾಡಿ ಮಾಡಿಸಿ ಬೊಂಬೆ ಆಟ ಮಾಡಿಸಿ ತಾನೇ ನೋಡ್ತಾನೆ, ತಾನು ಆಡಿಸಿದ ಆಟ ತಾನೇ ನೋಡಿ ತಾನೇ ನಗ್ತಾನೆ.
ತಾನೇ ತಾನೇ ನೋಡ್ತಾನೆ, ತಾನೇ ನಗುತ್ತಾನೆ. ಅವನು ನೋಡ್ತಾನೆ, ನಮ್ಮಿಂದ ನೋಡಿಸ್ತಾನೆ, ಎಲ್ಲ.
ಅಲ್ಲ, ಮಾಡಿಸೋದು ಕೂಡ ಅವನೇ ಅಲ್ಲ, ಮಾಡಿಸೋದು ಕೂಡ ಅವನೊಂದು ಅನುಗ್ರಹನೇ ಅಲ್ಲ ಸ್ವಾಮಿ, ನಮ್ಮ ಹತ್ರ ಮಾಡಿಸ್ಬೇಕಲ್ಲ ಅದು, ಮಾಡಿ ಮಾಡಿಸ್ತಾನೆ ಅನ್ನೋ ಒಂದು.
ಹೌದು, ಹಾಂ, ಅದು ಯಾರೋ ಕೂಡ ಆಗುತ್ತೆ, ಅನುಗ್ರಹನೂ ಆಗುತ್ತೆ. ಆ ದುರ್ಯೋಧನ ಮಾಡಿ ಮಾಡಿಸಿದ ಅವನಿಗೆ ಆಗ್ರಹ, ನಮಗೆ ಅನು.